ಮಕರ ಸಂಕ್ರಾಂತಿ ಹಿನ್ನಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಹಬ್ಬದ ಸಡಗರ ಸಂಭ್ರಮ ಮೂಡಿದೆ. ಶ್ರೀ ಸಿದ್ಧಾರೂಢರ ಮಠದ ದರ್ಶನ ಪಡೆಯಲು ಸಾವಿರಾರು ಭಕ್ತರು ಬಂದಿದ್ದಾರೆ. ಸಿದ್ಧಾರೂಢ ಮಠ ತುಂಬಿ ತುಳುಕುತ್ತಾ ಇದೆ. ಪುಣ್ಯಸ್ನಾನ ಮಾಡಿ ದೇವರ ದರ್ಶನ ಪಡೆಯುತ್ತಿರುವಂತಹ ಹುಬ್ಬಳ್ಳಿ ಮಂದಿ, ಸಂಕ್ರಮಣ ಹಬ್ಬದ ನಿಮಿತ್ತ ವಿವಿಧ ಜಿಲ್ಲೆಗಳಿಂದ ಆಗಮಿಸ್ತಾ ಇರುವಂತಹ ಭಕ್ತ ಸಮೂಹವೂ ಕೂಡ ತುಂಬಿಕೊಂಡಿದೆ. ಸಿದ್ಧಾರೂಢರಿಗೆ ಅಭಿಷೇಕ ಮಾಡಿ ವಿಶೇಷವಾಗಿ ಅಲಂಕರಿಸಿದಂತಹ ಮಠದ ಆಡಳಿತ ಮಂಡಳಿ, ಸಾಲಾಗಿ ನಿಂತು ಭಕ್ತರು ಸಿದ್ಧಾರೂಢರ ದರ್ಶನವನ್ನು ಪಡೆಯುತ್ತಿದ್ದಾರೆ. ಮಂಗಳೂರು ನಗರದ ಕದ್ರಿ ಸಮೀಪದಲ್ಲಿರುವ ಪದುವ ಕಾಲೇಜಿನ ಬಳಿ ತಡೆಗೋಡೆ ಕಾಮಗಾರಿ ನಡೆಯುತ್ತಿದ್ದು, ಯಾವುದೇ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳದೆ ಕಾಮಗಾರಿಯನ್ನು ನಡೆಸಲಾಗಿದೆ. ಈಗಲೂ ಅಪಾಯ ಸಂಭವಿಸಬಹುದಾದಂತಹ ಸಾಧ್ಯತೆಯೂ ಕೂಡ ಇದೆ. ಕಾಲೇಜು ವಿದ್ಯಾರ್ಥಿಗಳು ಹೆಚ್ಚಾಗಿ ಓಡಾಡುವ ರಸ್ತೆ ಇದಾಗಿದ್ದು, ವಿದ್ಯಾರ್ಥಿಗಳು, ಜನಸಾಮಾನ್ಯರು, ವಾಹನಗಳು ಪ್ರಪಾತಕ್ಕೆ ಉರುಳುವಂತಹ ಸಾಧ್ಯತೆ ಇದೆ. ಅಪಾಯಗಳು ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚರಿಕೆ ವಹಿಸಿ ಸೂಕ್ತ ಎಚ್ಚರಿಕಾ ಕ್ರಮವನ್ನು ಕೈಗೊಳ್ಳಬೇಕೆಂದು ನ್ಯೂಸ್‌ಕನ್ನಡ ಒತ್ತಾಯಿಸ್ತಾ ಇದೆ.